ಕೂಡ್ಲಿಗಿಯಲ್ಲಿ ಕರ್ನಾಟಕ ಮುಸ್ಲಿಂ ಸಂಘದ ನೂತನ ಕೇಂದ್ರ ಕಚೇರಿಯನ್ನು ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯ ರಾಷ್ಟ್ರೀಯ ಹೆದ್ದಾರಿ 50ರ ಬಳಿಯ ತಾಜ್ ಹೋಟೆಲ್ ಮೈದಾನದಲ್ಲಿ ಸೋಮವಾರ ವಿಜೃಂಭಣೆಯಿಂದ ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಬಹಿರಂಗ ಸಭೆ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಪವಿತ್ರ ಕುರಾನ್ ಪಠಣದೊಂದಿಗೆ ಕಾರ್ಯಕ್ರಮವು ಶುಭಾರಂಭಗೊಂಡಿತು. ಇತ್ತೀಚೆಗೆ ನಡೆದ ಪೆಹಲ್ಗಾಂವ್ ದಾಳಿಯ ಹುತಾತ್ಮರಿಗೆ ಹಾಗೂ ದೇಶಕ್ಕಾಗಿ ತಮ್ಮ ಜೀವವನ್ನೇ ಮುಡಿಪಾಗಿಟ್ಟ ವೀರ ಯೋಧರಿಗೆ ಗೌರವ ಸಲ್ಲಿಸಲಾಯಿತು. ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ LS. ಬಶೀರ್ ಅಹಮದ್ ಅವರ ಅಧ್ಯಕ್ಷತೆಯಲ್ಲಿ ಈ ಸಮಾರಂಭವು ನೆರವೇರಿತು. ಕೂಡ್ಲಿಗಿಯ ಮಾಜಿ ಶಾಸಕರು ಹಾಗೂ ವಿಜಯನಗರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ಸಿರಾಜ್ ಶೇಖ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಕಾರ್ಯಕ್ರಮದ ಮೆರುಗು ಹೆಚ್ಚಿಸಿದರು. ಈ ಕಾರ್ಯಕ್ರಮದಲ್ಲಿ ಶ್ರೀ ಮೊಹಮ್ಮದ್ ಸಾಧಿಕುಲ್ಲಾ, ಶ್ರೀ ಮೊಹಮ್ಮದ್ ಮೊಸೀನ್ ಸಾಬ್, ಶ್ರೀ ಆಸಿಫ್ ಅಲಿ, ಶ್ರೀ ಪಿ.ಎಚ್. ದೊಡ್ಡರಾಮಣ್ಣ, ಶ್ರೀ ಕೆ.ಎಂ. ಶಶಿಧರ ಸ್ವಾಮಿ, ಶ್ರೀ ಕೆ. ಓಂಕಾರ್ ನಾಯಕ್ ಹಾಗೂ ಶ್ರೀ ರಾಘವೇಂದ್ರ ರಾವ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವಿವಿಧ ಸಮುದಾಯದ ಮುಖಂಡರು, ಕಾನೂನು ತಜ್ಞರು ಹಾಗೂ ಸಮಾಜ ಸೇವಕರು ಸಹ ಆಗಮಿಸಿ ಶುಭ ಹಾರೈಸಿದರು. ಶ್ರೀ ಇಸ್ಮಾಯಿಲ್ ಮುನ್ನಾ ಮತ್ತು ಶ್ರೀ ಮಹಮ್ಮದ್ ಸಿರಾಜ್ ಅವರ ಸಂಘಟನಾ ಕೌಶಲ್ಯದಿಂದ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು. ಶ್ರೀ ಕೆ.ಎಂ. ವೀರೇಶ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಸಾವಿರಾರು ಸಂಖ್ಯೆಯಲ್ಲಿ ಜನರು ಈ ಸಮಾರಂಭಕ್ಕೆ ಸಾಕ್ಷಿಯಾದರು. ಇದು ಕರ್ನಾಟಕ ಮುಸ್ಲಿಂ ಸಂಘದ ಮುಂದಿನ ಕಾರ್ಯಯೋಜನೆಗಳಿಗೆ ಸಮುದಾಯದ ಬಲವಾದ ಬೆಂಬಲವನ್ನು ತೋರಿಸುತ್ತದೆ.
ಮದರಾಸಿನ ವಿದ್ಯಾರ್ಥಿಗಳಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು. ಯುದ್ಧದ ಭೀತಿಯಲ್ಲಿ ಅವರು ನಿಧನರಾಗಿದ್ದಾರೆ. ಆ ಹುತಾತ್ಮರಿಗೆ ಒಂದು ನಿಮಿಷ ಮೌನಾಚರಣೆಯನ್ನ ಸಲ್ಲಿಸೋಣ. ಓಂ ಶಾಂತಿ ಶಾಂತಿ ಶಾಂತಿ.
ಶಾಂತಿ ಸಾಗರ ಶಿವಾಚಾರ್ಯ ಸ್ವಾಮೀಜಿಗಳವರು, ಹಿರೇಮಠ ಕೂಡ್ಲಿಗಿಯವರು, ಇವರು ಈ ಸಹ ಸಮಾರಂಭಕ್ಕೆ ಆಗಮಿಸಿ ಆಸೀನರಾಗಿದ್ದಾರೆ. ಅವರಿಗೂ ನಮ್ಮ ಕರ್ನಾಟಕ ಸಂಘದ ಮುಸ್ಲಿಂ ಸಂಘದ ಪರವಾಗಿ ಅಭಿನಂದನೆಗಳನ್ನು ಅರ್ಪಿಸುತ್ತಿದ್ದೇವೆ.
ನೆರವೇರಿಸಲಿಕ್ಕೆ ನಮ್ಮೊಡನೆ ಅಬ್ದುಲ್ ಅಜೀಜ್, ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರು, ಬೆಂಗಳೂರು, ಇವರು ನೆರವೇರಿಸಿಕೊಡ್ಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇದ್ದಾರೆ.
ಅತಿಥಿ ಮಹೋದಯರಿಗೆ ಅತ್ಯಂತ
ಎಲ್ಲರಿಗೂ ಸಲಾಮುಗಳನ್ನು ಸಲ್ಲಿಸುತ್ತಾ ಮತ್ತು ಧನ್ಯವಾದಗಳನ್ನು ಹೇಳುತ್ತಾ ಈ ಒಂದು ಪ್ರಾಸ್ತಾವಿಕ ಭಾಷಣವನ್ನ ಮಾಡಲಿಕ್ಕೆ ನನಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಕರ್ನಾಟಕ ಮುಸ್ಲಿಂ ಸಂಘ 2 ವರ್ಷಗಳಿಂದ ಸತತವಾಗಿ ಕರ್ನಾಟಕ ರಾಜ್ಯದಲ್ಲಿ 17 ಜಿಲ್ಲೆಗಳಲ್ಲಿ ಮಾನ್ಯ ನನ್ನ ಗೌರವ ಅಧ್ಯಕ್ಷರಾಗಿರ್ತಕ್ಕಂತಹ ಸೈಯದ್ ಯಾಸ್ಮೀನ್ ಸಾಬ್ ಹೆಮ್ಮಾಡಿ, ಇರ್ಫಾನುಲ್ಲಾ ಸಂಡೂರ್, ಹಸೇನ್ ಸಾಬ್ ದಾವಣಗೆರೆ, ಅಜೀಜುಲ್ಲಾ ಬೆಂಗಳೂರು, ಫರೀದ್ ಸಾಬ್ ಬೆಂಗಳೂರು, ಶಮಾ ಅವರು ಹೊಸಪೇಟೆ, ಹೀಗೆ ರಾಜ್ಯದ ಅನೇಕ ಮುಸ್ಲಿಂ ಚಿಂತಕರು ಒಳಗೊಂಡು ಈ ಒಂದು ರಾಜ್ಯದಲ್ಲಿ ಕರ್ನಾಟಕ ಮುಸ್ಲಿಂ ಸಂಘವನ್ನು ಹುಟ್ಟುಹಾಕಿ ಕೂಡ್ಲಿಗಿ ಪಟ್ಟಣದಲ್ಲಿ ಇದರ ಜನನವಾದ ಮೇಲೆ ಸತತವಾಗಿ ಮುಸ್ಲಿಂ ಸಮುದಾಯದ ಶಿಕ್ಷಣ, ಹೋರಾಟ, ತಮ್ಮ ಹಕ್ಕುಗಳನ್ನು ನಾವು ಪಡ್ಕೊಳ್ಳೋದಕ್ಕೆ ಇವತ್ತು ನಾವು ಈ ಕರ್ನಾಟಕ ಮುಸ್ಲಿಂ ಸಂಘವನ್ನು ಹುಟ್ಟುಹಾಕಿದ್ದೀವಿ. ಇದರ ಜೊತೆ ಜೊತೆಯಲ್ಲಿ ಯುವ ನಾಯಕರಾಗಿರ್ತಕ್ಕಂಥ ಮುನ್ನಾ ಅವರು, ಸಿರಾಜ್ ಅವರು, ಅನೇಕ ನನ್ನ ಯಶವಂತ ನಗರದ ನಮ್ಮ ರೆಹಮಾನ್ ಅವರು, ಇತಿಹಾಸವನ್ನು ನಿರ್ಮಾಣ ಮಾಡಿದಂಥ ಒಬ್ಬ ಸಾಮಾನ್ಯ ಯುವಕ ರೆಹಮಾನ್, ಇಂಥ ಎಲ್ಲ ನನ್ನ ಸಹೋದ್ಯೋಗಿಗಳನ್ನ ಒಳಗೊಂಡು ಇವತ್ತು ನಾವು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಕರ್ನಾಟಕ ಮುಸ್ಲಿಂ ಸಂಘವನ್ನು ಹುಟ್ಟಾಕಿದ್ವಿ. ರಾಜ್ಯದ ಮೂಲೆ ಮೂಲೆಗಳಲ್ಲಿ ಇವತ್ತು ಬೀದರಿಂದ ಕೋಲಾರವರೆಗೂ ಕೂಡ ಸಮಾಜದ ಚಿಂತನೆಯನ್ನು ಮಾಡ್ತಾ ಹಗಲಿರುಳು ಸಮಾಜದ ಬಗ್ಗೆ ಇವತ್ತು ನಾವು ಚಿಂತನೆಯನ್ನು ಮಾಡಿ ಇವತ್ತು ಹೋರಾಟದ ಸಂಘಟನೆಯನ್ನು ಹುಟ್ಟಾಕಿದ್ವಿ. ಸನ್ಮಾನ್ಯ ನನ್ನ ಆತ್ಮೀಯ ಗುರುಗಳಾದಂತಹ ಶಿವಚರಣರು ಪದೇ ಪದೇ ಹೇಳ್ತಾ ಇರ್ತಾರೆ, ನನ್ನನ್ನು ನೋಡಿದ ತಕ್ಷಣ ಹೋರಾಟ ಅಂತಕ್ಕಂಥದ್ದು ಅವ್ರಿಗೆ ನೈಬತ್ತ. ದಯವಿಟ್ಟು ನಾನು ಅದನ್ನ ಈ ಒಂದು ವೇದಿಕೆಯಲ್ಲಿ ತಮ್ಮೆಲ್ಲರ ಮುಂದೆ ನಾನು ಆ ಒಂದು ನನ್ನ ಪ್ರೀತಿಯನ್ನು ನಾನು ಹಂಚ್ಕೊಳ್ಳೋದಕ್ಕೆ ಇವತ್ತು ನಾನು ನಿಮ್ಮ ಮುಂದೆ ನಾನು ಆಭಾರಿಯಾಗಿದ್ದೇನೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆಂದ್ರೆ, ಪ್ರಶಾಂತ ಭೂಷಣ ಸ್ವಾಮೀಜಿಗಳು ಈ ಕೂಡ್ಲಿಗಿ ಪಟ್ಟಣಕ್ಕೆ ಬಂದಾಗಿನಿಂದ ಕನ್ನಡ ಪರ ಹೋರಾಟಗಳಾಗಿರ್ಬೋದು, ಯಾವುದೇ ಸಾಮಾಜಿಕ ಅನ್ಯಾಯ ಆಗಿರ್ಬೋದು, ಖಂಡನೆ ಮಾಡೋದ್ರಲ್ಲಿ LS Basheer Ahmed ಅವರು ಮುಂದೆ ಇರ್ತಾರೆ ಅಂತಕ್ಕಂಥ ಮಾತನ್ನು ಅವರಿಗೆ ಮನವರಿಕೆ ಆಗಿದೆ. ಅದರಿಂದ ರಾಜ್ಯದ ಪ್ರತಿಯೊಂದು ಹಳ್ಳಿಯಿಂದ ರಾಜಧಾನಿವರೆಗೂ ಕೂಡ ಸಮಾಜದ ಬಗ್ಗೆ ಚಿಂತನೆ ಮಾಡಿ ಸಮಾಜದ ಆಸ್ತಿಗಳನ್ನು, ಮಸೀದಿ, ಮದ್ರಸಾ, ದರ್ಗಾಗಳ ಆಸ್ತಿಗಳನ್ನು ರಕ್ಷಣೆ ಮಾಡೋದ್ರಲ್ಲಿ, ಕಬರಸ್ಥಾನಗಳ ಬಗ್ಗೆ ನಾವು ನಮ್ಮ ಹಕ್ಕುಗಳನ್ನು ಪಡೆಯೋದ್ರಲ್ಲಿ, ಮಸೀದಿ ಮತ್ತು ಮದ್ರಸಗಳನ್ನು ನಿರ್ಮಾಣ ಮಾಡೋದ್ರಲ್ಲಿ, ಮಹಿಳೆಯರಿಗಾಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಇವತ್ತು ನಾವು ಹೋರಾಟಗಳನ್ನು ಮಾಡಿ ಅವರ ಹಕ್ಕುಗಳನ್ನು ಅವರಿಗೆ ಕೊಡಿಸೋದಕ್ಕೆ ಇವತ್ತು ನಮ್ಮ ನೇತೃತ್ವದಲ್ಲಿ ಬೀದರಿಂದ ಕೋಲಾರವರೆಗೂ ಕೂಡ ನಾವು ಹೋರಾಟಗಳನ್ನು ಮಾಡಬೇಕು ಅಂತ ಸಾಮಾಜಿಕ ಕಳಕಳಿ ಇಟ್ಕೊಂಡು ಇವತ್ತು ಕರ್ನಾಟಕ ಮುಸ್ಲಿಂ ಸಂಘವನ್ನ ಹುಟ್ಟಾಕಿದ್ವಿ. ಈ ಕರ್ನಾಟಕ ಮುಸ್ಲಿಂ ಸಂಘ ಜನನವಾದಾಗಿನಿಂದ ಇವತ್ತಿಗೂ ಕೂಡ ಸತತವಾಗಿ ಸಮಾಜದ ಎಲ್ಲ ವರ್ಗದವರ ಪ್ರೀತಿ, ವಿಶ್ವಾಸ, ಬಾಂಧವ್ಯಕ್ಕೆ ಇವತ್ತು ನಾವು ಚಿರಋಣಿಯಾಗಿ ಇವತ್ತು ಹೋರಾಟಗಳನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ಯಾವುದೇ ಒಂದು ಧರ್ಮ, ಯಾವುದೇ ಒಂದು ಸಮುದಾಯ ಹೋರಾಟ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ಇವತ್ತು ಯಶಸ್ವಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಈ ದೇಶ ಜಾತ್ಯತೀತ ರಾಷ್ಟ್ರ ಆಗಿರೋದ್ರಿಂದ ಇವತ್ತು ಎಲ್ಲ ಸಮುದಾಯದವರನ್ನ ಪ್ರೀತಿಯಿಂದ ಗೆದ್ದು ಇವತ್ತು ಈ ಕರ್ನಾಟಕ ಮುಸ್ಲಿಂ ಸಂಘದ ಹೋರಾಟಗಳನ್ನ ಪ್ರತಿನಿತ್ಯ ನಾವು ಮಾಡ್ತಾ ಇದ್ದೀವಿ. ಅದರಿಂದ ವೇದಿಕೆ ಮೇಲೆ ಕುಂತಂತ ಎಲ್ಲ ಗಣ್ಯರಿಗೆ ನಾನು ಇವತ್ತು ನನ್ನ ಸವಿನಯ ಪ್ರಾರ್ಥನೆ, ನನ್ನ ಜೀವ ಇರೋವರೆಗೂ ಕೂಡ ಈ ದೇಶಕ್ಕಾಗಿ, ಈ ನೆಲಕ್ಕಾಗಿ, ಈ ಭೂಮಿ ತಾಯಿಗಾಗಿ, ಎಲ್ಲ ಅನ್ಯ ಧರ್ಮದ ನನ್ನ ಅಕ್ಕ ತಂಗಿಯರಿಗಾಗಿ, ನನ್ನ ಹಿರಿಯರಿಗಾಗಿ ನಾನು ಇವತ್ತು ನನ್ನ ಜೀವವನ್ನು ತ್ಯಾಗ ಮಾಡೋದಕ್ಕೆ ಈ ವೇದಿಕೆ ಮುಂದೆ ನಾನು ಆ ಮಾತನ್ನು ಹೇಳೋದಕ್ಕೆ ನಾನು ಸಿದ್ಧ ಇದ್ದೇನೆ. ಇವತ್ತು ಜಾನಕೋಟಿ ಸ್ವಾಮಿಯರಾಗಿರ್ಬೋದು, ಕೊಟ್ಟೂರು ಮಠದ, ಉಜ್ಜಿನಿ ಮಠದ ಸ್ವಾಮೀಜಿಗಳಾಗಿರ್ಬೋದು, ಚಿತ್ರದುರ್ಗದ ಶರಣರಾಗಿರ್ಬೋದು, ಇವತ್ತು ಅನೇಕ ನನ್ನ ಶರಣರು ಇವತ್ತು ನಾನು ಅವರ ಪ್ರೀತಿಗೆ ಪಾತ್ರರಾಗಿದ್ದೇನೆ. ಯಾಕೆ ಅಂತಂದ್ರೆ ಮುಸ್ಲಿಂ ಸಮುದಾಯದಲ್ಲಿ ಹುಟ್ಟಿ ಇವತ್ತು ಅನ್ಯ ಧರ್ಮದ ಎಲ್ಲ ನನ್ನ ಬುದ್ಧಿಜೀವಿಗಳಲ್ಲಿ ನಾನು ಇವತ್ತು ಪ್ರೀತಿಗೆ ಪಾತ್ರರಾಗಿದ್ದೇನೆ. ಇದು ಹೋರಾಟಕ್ಕೆ ಒಂದೇ ಒಂದು ಕಾರಣ ಅಂತಕ್ಕಂಥದ್ದು ತಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು. ಇವತ್ತು ಈ ದೇಶದ ಬಗ್ಗೆ ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ಪ್ರೀತಿ ವಿಶ್ವಾಸ ಇರಬೇಕು. ಅದು ಮೊದಲನೇದಾಗಿ ಮುಸಲ್ಮಾನರಲ್ಲಿ ನಾನು ಒಂದು ಕಳಕಳಿಯನ್ನು ಮಾಡ್ಕೊಳ್ತೀನಿ. ಯಾರೇ ಏನೇ ಹೇಳ್ಬೋದು, ಈ ಭೂಮಿಯಲ್ಲಿ ನಾವು ಹುಟ್ಟಿದೀವಿ, ಈ ಭೂಮಿ ತಾಯಿಯ ಮಕ್ಕಳು, ಈ ಭೂಮಿ ತಾಯಿಯ ನಮ್ಮ ಮೇಲೆ ಪ್ರೀತಿ, ವಿಶ್ವಾಸ, ಮಮತೆ ನಾವು ಇರೋವರೆಗೂ ಕೂಡ ಈ ಭೂಮಿಯಲ್ಲೇ ನಮ್ಮ ಜೀವ ಹೋಗೋದ್ರಿಂದ ಈ ಭೂಮಿ ತಾಯಿಗೆ ಯಾವತ್ತೂ ನಾವು ಕಳಂಕ ತರದೆ ಇರಬೇಕು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಪ್ರತಿಯೊಂದು ಮಸೀದಿಗಳಲ್ಲಿ ಕೂಡ ನಾವು ಇದರ ಬಗ್ಗೆ ಪ್ರಾರ್ಥನೆ ಮಾಡ್ತಾ ಇದ್ವಿ, ಪ್ರತಿಯೊಂದು ಮದ್ರಸಗಳಲ್ಲಿ ಕೂಡ ಇದನ್ನು ಇವತ್ತು ನಾವು ಪ್ರಾರ್ಥನೆ ಮಾಡ್ತೀವಿ. ಇದು ನಿಮ್ಮೆಲ್ಲರ ಆಶೀರ್ವಾದ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಅದರಿಂದ ಪ್ರತಿಯೊಬ್ಬ ಮುಸಲ್ಮಾನ ಯುವಕರಿಗೂ ಕೂಡ ನಾನು ಕಿವಿ ಮಾತನ್ನು ಹೇಳ್ತೇನೆ, ಈ ದೇಶದ ಬಗ್ಗೆ ಪ್ರೀತಿ ಇಡಿ, ಈ ದೇಶದ ಬಗ್ಗೆ ಪ್ರಾಣವನ್ನು ತ್ಯಾಗ ಮಾಡಿ, ಈ ದೇಶದ ಬಗ್ಗೆ ಕೈ ಜೋಡಿಸಿ, ಈ ದೇಶದ ಕಾನೂನನ್ನು ಗೌರವಿಸಿ. ಅಲ್ಲೇವರೆಗೂ ನಾವು ಎಲ್ಲೇವರೆಗೂ ಅನ್ಯ ಜಾತಿಯರ ಪ್ರೀತಿ ವಿಶ್ವಾಸವನ್ನು ಗಳಿಸಿ ಸಮಾಜದಲ್ಲಿ ನಾವು ಜೀವನ ಮಾಡ್ತೀವಿ, ಅವತ್ತು ನಮ್ಮ ಕರ್ನಾಟಕ ಮುಸ್ಲಿಂ ಸಂಘಕ್ಕೆ ಒಂದು ದೊಡ್ಡ ಕಿರೀಟ ಬರ್ತದೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾನು ವೇದಿಕೆ ಮೇಲಿದ್ದಂತಹ, ಯಾಕಂದ್ರೆ ಪ್ರಾಸ್ತಾವಿಕ ಭಾಷಣ ಇವತ್ತು ಅನೇಕ ಸಾವಿರಾರು ಲಕ್ಷಾಂತರ ಜನ ಕರ್ನಾಟಕ ಮುಸ್ಲಿಂ ಸಂಘದಲ್ಲಿ ಇವತ್ತು ಸಾವಿರಾರು ಜನ ಇವತ್ತು ಸದಸ್ಯತ್ವಗಳನ್ನು ಹೊಂದಿದ್ದಾರೆ. ಮಹಿಳೆಯರು, ಯುವಕರು, ಬುದ್ಧಿಜೀವಿಗಳು, ಹೋರಾಟಗಾರರು, ಕವಿಗಳು, ವಿದ್ವಾಂಸರು, ಚಿಂತಕರು, ಪತ್ರ ಬರಹಗಾರರು, ಇವತ್ತು ಇವರೆಲ್ಲರೂ ಕೂಡ ಕರ್ನಾಟಕ ಮುಸ್ಲಿಂ ಸಂಘದ ಹೋರಾಟಗಳನ್ನು ಅವರು ಮನಮೆಚ್ಚಿಕೊಂಡು ಇವತ್ತು ಕರ್ನಾಟಕ ಮುಸ್ಲಿಂ ಸಂಘದ ಜೊತೆ ಅವರು ಕೈ ಜೋಡಿಸಿ ಇವತ್ತು ಹೋರಾಟಗಳಲ್ಲಿ ಭಾಗಿಯಾಗ್ತಾರೆ. ಅದರಿಂದ ಪ್ರಾಸ್ತಾವಿಕ ಭಾಷಣ ಅತಿ ಅಲ್ಪವಾಗಿ ಅದು ಮುದ್ದಾಗಿ ಇರಲಿ ಅಂತಂತೇಳಿ ನನ್ನ ಎರಡೇ ಮಾತುಗಳಲ್ಲಿ ಪ್ರಾಸ್ತಾವಿಕ ಭಾಷಣವನ್ನು ಮುಗಿಸ್ತಾ, ವೇದಿಕೆ ಮೇಲಿದ್ದಂತ ಎಲ್ಲ ಗಣ್ಯರಿಗೂ ನಾನು ಶರಣಾರ್ಥಿ ಹೇಳುತ್ತಾ, ಸಲಾಮುಗಳನ್ನು ಹೇಳುತ್ತಾ, ವೇದಿಕೆ ಮೇಲೆ ಮುಂದಂತ ನನ್ನ ಕರೆಗೆ ಹೂಗೊಟ್ಟು ಬಂದಂತ ಎಲ್ಲ ನನ್ನ ಹಿರಿಯ ನಾಗರಿಕರು ಮತ್ತು ನನ್ನ ತಾಯಂದಿರು, ನಮ್ಮ ಅಕ್ಕಂದಿರು ಮತ್ತು ನನ್ನ ಹಿರಿಯರು, ನನ್ನ ಸಹೋದರರು ಮತ್ತು ನನ್ನ ಎಲ್ಲ ಬುದ್ಧಿಜೀವಿಗಳು, ವಕೀಲರುಗಳು, ಎಲ್ಲ ಮಾಧ್ಯಮ ಮಿತ್ರರು ಮತ್ತು ಪೊಲೀಸ್ ಇಲಾಖೆಯವರಿಗೂ ಕೂಡ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನನ್ನ ಪ್ರಾಸ್ತಾವಿಕ ಭಾಷಣವನ್ನು ಮುಗಿಸ್ತಾ ಇದ್ದೇನೆ. ಜೈ ಕರ್ನಾಟಕ, ಜೈ ಕರ್ನಾಟಕ ಮುಸ್ಲಿಂ ಸಂಘ.
ಜನ ಕಷ್ಟದಲ್ಲಿದ್ದಾರೆ. ನಮಗೆ ಯಾವ ರೀತಿಯಾದಂಥ ನಮಗೆ ಯುದ್ಧ ಬೇಕಾಗಿಲ್ಲ, ನಮಗೆ ಶಾಂತಿ ಬೇಕು, ದೇಶದ ಪ್ರಗತಿ ಬೇಕು. ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡ್ತೇವೆ. ಇವತ್ತು ನಮ್ಮನ್ನ ಕರೀತಾರೆ, ಪಂಚರ್ ಹಾಕೋರು ಅಂತಾರೆ. ಹೌದು, ನಾವು ಪಂಚರ್ ಹಾಕ್ತೀವಿ, ನಾವಿಲ್ಲ ಅಂತಲ್ಲಿ ಅದನ್ನ ಹೇಳಿಕೊಳ್ಳೋದಿಲ್ಲ. ನಾವು ಪಂಚರು ಹಾಕ್ತೀವಿ, ಕಲಾಯಿನೂ ಮಾಡ್ತೀವಿ, ತಡಿಗಳನ್ನೂ ತಯಾರು ಮಾಡ್ತೀವಿ. ಸಂದರ್ಭ ಬಂದ್ರೆ ಈ ದೇಶದ ನಾವು ರಾಷ್ಟ್ರಪತಿಗಳಾಗೂ ಕೂಡ ಇರ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ನಾವು ಈ ದೇಶಕ್ಕಾಗಿದ್ದೀವಿ, ಈ ದೇಶಕ್ಕಾಗಿ ನಮ್ಮ ಜೀವನ ಕೊಡೋದಕ್ಕೆ ನಾವು ತಯಾರಿದ್ದೀವಿ. ಇವತ್ತು ಕರ್ನಾಟಕ ಮುಸ್ಲಿಂ ಸಂಘ ಇವರಲ್ಲಿ ಬಹಳ ರೀತಿಯಾದಂಥ ಜನ ಇವರಲ್ಲಿ ಬರ್ಬೋದು. ನಮ್ಮ ಬಶೀರ್ ಅಹಮದ್ ಅವರಿಗೆ ನಾನು ಒಂದು ಕಿವಿ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅವರು ಯಾವ ಉದ್ದೇಶಕ್ಕಾಗಿ ಬಂದಿದ್ದಾರೆ ಅನ್ನೋದನ್ನು ತಾವು ಮೊದಲು ಅರ್ಥ ಮಾಡ್ಕೊಡ್ರಿ. ಆದ್ರೆ ಹಿಂದಿರ್ತಕ್ಕಂಥ ಉದ್ದೇಶ ಏನು ಅಂತ ಅರ್ಥ ಮಾಡ್ಕೊಡ್ರಿ. ಇವತ್ತು ಯಾರಾದರೂ ಬಂದು ಎರಡು ಜಾತಿಗಳ ಮಧ್ಯೆ ಜಗಳ ಇಡ್ತಕ್ಕಂಥ ಕೆಲಸಕ್ಕೆ ಬಂದ್ರೆ ದಯಮಾಡಿ ಅವ್ರನ್ನ ಎನ್ಕರೇಜ್ ಮಾಡಬೇಡ್ರಿ, ಅವ್ರಿಗೆ ವಾಪಸ್ ಕಳಿಸ್ರಿ. ಇಲ್ಲ, ಈ ಕೆಲಸ ನಮ್ಮಿಂದ ಆಗೋದಿಲ್ಲ, ನಾವೇನಿದ್ರು ಕೂಡ ಸರ್ವ ಜನಾಂಗದವರ ಸೇವೆ ಮಾಡೋಕ್ಕಿದ್ದೀವಿ. ನಾನು ಒಂದು ಉದಾಹರಣೆಯನ್ನು ನಿಮಗೆ ಕೊಡ್ತೇನೆ. ಕೆಲವು ದಿವಸಗಳ ಹಿಂದೆ ಈ ದೇಶದಲ್ಲಿ ಅಜಾ ಅನ್ನೋ ಒಂದು ವಿಷಯಕ್ಕಾಗಿ ಹೋರಾಟಕ್ಕೆ ಕೆಲವು ವ್ಯಕ್ತಿಗಳು ಅದನ್ನು ಶುರು ಮಾಡಿದ್ರು. ಆವಾಗ ಗುಲ್ಬರ್ಗಾದಲ್ಲಿ ಒಂದು ಮಸೀದಿ ಮೇಲೆ ಅಟ್ಯಾಕ್ ಮಾಡಬೇಕು ಅಂತ ಹೇಳಿ ಕೆಲವು ಜನ ಯೋಚನೆ ಮಾಡಿದಾಗ, ಮುಸಲ್ಮಾನರ ಮಸೀದಿಗಳನ್ನ ರಕ್ಷಣೆ ಮಾಡಿದಂಥವ್ರು ನಮ್ಮ ದಲಿತ ಬಂಧುಗಳು. ಅವರು ಜೈ ಭೀಮ್ ಅನ್ನೋ ಒಂದು ಸ್ಕಾರ್ಫನ್ನು ಹಣೆಪಟ್ಟಿ ಕರ್ಕೊಂಡು ಬಂದು ಆ ಮಸೀದಿ ಮುಂದೆ ನಿಂತಾಗ ಮಾರನೇ ದಿವಸದಿಂದ ಈ ರಾಜ್ಯದಲ್ಲಿ ಅಜಾ ಅನ್ನೋ ವಿಷಯನೇ ಹೋಗ್ಬಿಡ್ತು. ಯಾಕಂತ ಹೇಳಿದ್ರೆ ಮುಸಲ್ಮಾನರು ಮತ್ತೆ ಹಿಂದುಳಿದಂತ ಇನ್ನೂ ಒಂದು ಜಾತಿ ಸೇರ್ಕೊಂಡ್ರೆ 35-40% ಇವ್ರು ಆಗ್ಬಿಡ್ತಾರೆ, ಇವ್ರನ್ನ ಎದುರಿಸೋದು ಕಷ್ಟ ಅಂತ ಹೇಳಿ ಹಿಂದಕ್ಕೆ ಸರಿದ್ರು. ಹಾಗಾಗಿ ನಾನು ವಿನಂತಿ ಏನ್ ಮಾಡ್ಕೊಳ್ತೇನೆ, ನಮ್ಮ ಮುಸ್ಲಿಂ ಬಾಂಧವರಲ್ಲಿ ಭಾಯಿಚಾರ, ಎಲ್ಲರ ಜೊತೆಗೆ ಅಣ್ಣ ತಮ್ಮಂದ್ರಾಗಿರ್ಲಿ, ಎಲ್ಲರ ಜೊತೆಗೆ ಈ ಹಳ್ಳಿಗಳಲ್ಲಿ ನಾವು ಹೋದ್ರೆ ಯಾವುದೇ ಮನೆಗೆ ಹೋಗಿ ಒಬ್ಬ ರೈತಾಪಿ ಮಾಡೋನು ಮಾವ, ಕಕ್ಕ, ಚಿಕ್ಕಪ್ಪ ಅಂತ ಕರೀತಾನೆ ಹೊರತು ಯಾರು ಹೆಸರಿನಿಂದ ಇವತ್ತು ಕರೆಯೋದಿಲ್ಲ. ನಮ್ಮ ದೇಶದಲ್ಲಿ ಒಂದು ಹಳ್ಳಿಗೆ ಹೋಗ್ರಿ, ಗುಡೇಕೋಟೆ ಕಡೆಗೆ ಹೋಗ್ರಿ, ರಾಘಣ್ಣ ಇರ್ಬೇಕು ಇಲ್ಲಿ ಎಲ್ಲೋ, ಅವ್ರು ಬ್ರಾಹ್ಮಣ ಸಮಾಜಕ್ಕೆ ಸೇರಿದವನು ಆಗಿರ್ಬೋದು ರಾಘಣ್ಣ, ಯಾರು ಇಲ್ಲಿ ಬಂದಿಲ್ಲ. ಆದರೂ ಕೂಡ ಗುಡೇಕೋಟೆ ಗ್ರಾಮದಲ್ಲಿ ನಮ್ಮ ವಾಲ್ಮೀಕಿ ಸಮಾಜದವರು ಎಷ್ಟಿದ್ದಾರೆ ಅಷ್ಟೇ ಮುಸ್ಲಿಂ ಸಮಾಜದವರು ಇದ್ದಾರೆ. ಯಾರಪ್ಪ ಯಾರ್ದಾರು ಒಂದು ಹೆಸರು ಹೇಳಿ, ವೆಂಕಟೇಶ್ ವೆಂಕಟೇಶ್ ಎಲ್ಲಿದ್ದಾರೆ ಅಂತ ಕೇಳ್ರಿ, ಯಾರು ವೆಂಕಟೇಶ್ ಮಾಮ ಏನು ಅಂತಾರೆ. ಈ ರೀತಿಯಾದಂಥ ಸಾಮರಸ್ಯ ಇರ್ತಕ್ಕಂಥ ನಮ್ಮ ಜಿಲ್ಲೆ, ನಮ್ಮ ರಾಜ್ಯದಲ್ಲಿ ಈ ಜಾತಿ ವಿಚಾರಗಳಿಗೆ ನಮಗೆ ಬೇಡ, ಅದನ್ನು ದೂರ ಇಟ್ಟು ನಾವೆಲ್ಲರೂ ಕೂಡ ಅಣ್ತಮ್ಮಂದರಾಗಿ ಬಾಳ್ವೆ ಮಾಡೋಣ ಅನ್ನೋ ಮಾತನ್ನು ಹೇಳಿ ನನ್ನನ್ನು ಕರೆದು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ರು. ಮತ್ತು ವೇದಿಕೆ ಮೇಲೆ ಅನೇಕ ಜನ ಗಣ್ಯರಿದ್ದಾರೆ. ಕುಮಾರ್ ಅವರು ಇವತ್ತು ಭಾಷಣಕಾರರಾಗಿ ಬಂದಿದ್ದಾರೆ. ಮತ್ತು
ಇವತ್ತೇನು ಮುಸ್ಲಿಂ ಸಂಘಟನೆಗಳು ನಿಜಕ್ಕೂ ಕೂಡ ಸಂಘಟನೆ ಶಕ್ತಿ ಹೈ, ಸಂಘಟನೆಯಲ್ಲಿ ಮಾತ್ರ ಶಕ್ತಿ ಇದೆ. ಇವತ್ತು ಈ ಸಂಘಟನೆಯನ್ನ ನಮ್ಮ ಬಶೀರ್ ಅವರು ನಿಜಕ್ಕೂ ಕೂಡ ನಾನು ಮಠಕ್ಕೆ ಸ್ವಾಮಿಗಳು ಆದಾಗ್ಲಿಂದನೂ ಅವರನ್ನ ನೋಡ್ತಾ ಇದ್ದೇನೆ. ಅವರು ಈಗಿನೂ ಸ್ವಲ್ಪ ಸಮಾಧಾನ ಅದಾರ, ಶಾಂತ ಅದಾರ. ಫಸ್ಟಿಗೆ ಅವರು ನಾವು ಕೆರೆ ಹೋರಾಟದಾಗ ಆಗಿರ್ಬೋದು, ಯಾವುದೇ ಕಾರ್ಯಕ್ರಮಕ್ಕೆ ಬಂದ್ರೆ ಅವ್ರ ಕೈ ಹಂಗ ಹಿಂಗೆ ಹೋಗ್ತಿದ್ದು. ಅವ್ರು ಹಿಂಗಂದಾರಂದ್ರೆ ನಮಗೆ ಅಲ್ಲಿ ಕುತ್ಕೊಂಡು ನಡಕ್ತಿದ್ವಿ ನಾವು, ತೆಗೆದ್ರಪ್ಪ ಬಶೀರ್ ಸರ್ ಅಂತೇಳಿ. ಏನು ವಾಯ್ಸು, ಏನು ಅವರು ಇದು, ಅವತ್ಲಿಂದನೇ ಅವ್ರ ಮೇಲೆ ನಮಗೆ ಬಹಳ ಪ್ರೀತಿ ಮತ್ತು ಅವ್ರ ಮೇಲೆ ಒಂದು ಒಳ್ಳೆ ರೀತಿಯ ಬಾಂಧವ್ಯ ಉಂಟಾಯ್ತು. ನನಗೂ ಕೂಡ ಕಾರ್ಯಕ್ರಮಕ್ಕೆ ನನ್ನ ಹೆಸರನ್ನು ಹಾಕ್ಸ್ಬಿಟ್ಟಿದ್ರು ಅವರು, ನಾನು ಕೇಳೇ ಇಲ್ಲ. ಕಾರ್ಯಕ್ರಮಕ್ಕೆ ಬರಬೇಕಂದ್ರು, ನಾನು ಅನಿವಾರ್ಯ ಕಾರಣದಿಂದ ಕಾರ್ಯಕ್ರಮಕ್ಕೆ ಬರ್ಲಿಕ್ಕೆ ಆಗ್ಲಿಲ್ಲ. ಆದ್ರೆ ಯಾಕೆ ಬಂದೀನಿ ಅಂತಂದ್ರೆ ಅವರ ಒಂದು ಪ್ರೀತಿ, ಅವರ ಒಂದು ನಮ್ಮ ಮೇಲಿಟ್ಟಿರ್ತಕ್ಕಂಥ ನಂಬಿಕೆಯನ್ನ ಉಳಿಸ್ಕೊಳಕ್ಕಾಗಿ ನನಗೆ ಅದು ದೊಡ್ಡ ಕಾರ್ಯಕ್ರಮ ಅಲ್ಲ. ಯಾವ್ದು ಕಾರ್ಯಕ್ರಮ ಅಂದ್ರೆ ಬಶೀರ್ ಸಾರ್ ಅವರ ಒಂದು ಹೃದಯದಲ್ಲಿ ನನಗೆ ಪ್ರೀತಿಯನ್ನು ಕೊಟ್ಟಿದಾರಲ್ಲ, ಅದಕ್ಕೆ ಈ ಕಾರ್ಯಕ್ರಮಕ್ಕೆ ನಾನು ಬಂದೀನಿ ಅನ್ನುವಂಥ ಮಾತುಗಳನ್ನು ಹೇಳ್ತಾ, ಅವರ ಒಂದು ನೇತೃತ್ವದಲ್ಲಿ ಎಲ್ಲರನ್ನು ಕೂಡ ಒಗ್ಗೂಡಿಸ್ಕೊಂಡು ತಮ್ಮೆಲ್ಲರನ್ನು ಕೂಡ ಇವತ್ತು.
ಅನ್ನೋ ಭಾವನೆಗಳು, ಮತ್ತೆ ನಮ್ಮಲ್ಲಿರೋ ದ್ವಂದ್ವಗಳು, ನಮ್ಮಲ್ಲಿರೋ ಒಂದು ಆತಂಕಗಳು, ಅದನ್ನ ಮೀರಿ ನಾವು ಬೆಳೆದಾಗ ನಾವು ಎಲ್ಲಾ ಕಾಯಿಲೆಯಿಂದನೂ ಮುಕ್ತವಾಗ್ಬೋದು. ಆ ನಮ್ಮ ಭಾವನೆಗಳೇ ನಮಗೆ ಕಾರಣ ಅನ್ನೋ ಕಾಯಿಲೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಅದನ್ನ ಸರಿಪಡಿಸ್ಕೊಳ್ಳೋದಕ್ಕೆ ಸುಮಾರು ಕೋವಿಡ್ ಟೈಮಲ್ಲಿ ಹೇಗೆ ಧೈರ್ಯವಾಗಿ ನಾವು ಆರೋಗ್ಯ ಕಾಪಾಡ್ಕೋಬೇಕು. ಆಮೇಲೆ ಮನುಷ್ಯರಾಗಿ ನಾವು ಮೊದಲು ಸತ್ಯವಂತರಾಗಬೇಕು ಅಂತ ಹೇಳ್ತೀನಿ. ಸತ್ಯವೇ ನಮ್ಮ ಆಲೋಚನೆ, ನಮ್ಮ ಮಾತು, ನಮ್ಮ ನಡೆ. ಯೋಚನೆ, ನುಡಿ, ನಡೆನಲ್ಲಿ ನಾವು ಸತ್ಯವಂತರಾಗಿದ್ರೆ ಅದೇ ಒಂದು ಆರೋಗ್ಯ.
ದಯವಿಟ್ಟು.
ಪಾರ್ಲಿಮೆಂಟ್ನಲ್ಲಿ ಮಹಿಳೆಯರಿಗಾಗಿ 33% ಮೀಸಲಾತಿ ಇಟ್ಟಿದ್ದಾರೆ. ಅದರ ಹೋರಾಟವನ್ನು ಸನ್ಮಾನ್ಯ ಬಶೀರ್ ಸಾಹೇಬರು ತನ್ನ ಅಧ್ಯಕ್ಷತೆಯಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮದಲ್ಲಿ ತಾವು.
ಮಾತಾಡಿ ನನ್ನ ಮಾತನ್ನು ಮುಗಿಸ್ತೀನಿ.
ಸಂವಿಧಾನದ ಆರ್ಟಿಕಲ್ 25ನಲ್ಲಿ ಭಾರತ ದೇಶದ ಎಲ್ಲ ಜನಕ್ಕೆ ಅವ್ರವ್ರ ಧರ್ಮದ ಪ್ರಕಾರ, ಅವ್ರವ್ರ ಸಮಾಜದ ಪ್ರಕಾರ ನುಡಿಯಾಕೆ ಅದು ಪಾಲನೆ ಮಾಡೋಕ್ಕೋಸ್ಕರ ಅದರಲ್ಲಿ ಅವಕಾಶ ಇದೆ. ಆದರೆ ಇವತ್ತಿನ ದಿವಸ ಏನು ನಡೀತಾ ಇದೆ ಅಂದರೆ, ಕುಲಂಕುಷವಾಗಿ ಹೇಳ್ತಾ ಇದ್ದೀನಿ, ಯುವಕರಿಗೆ ಕೆಲಸ ಇಲ್ಲ, ರೈತರಿಗೆ ಬೆಳೆ ಇಲ್ಲ, ಸಾಲ ಮನ್ನಾ ಇಲ್ಲ, ಇಂಡಸ್ಟ್ರೀಸ್, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಮಾಡೋರಿಗೆ ಅವಕಾಶ ಇಲ್ಲ. ಈ ಬಗ್ಗೆ ಮಾತಾಡೋದಿಲ್ಲ, ಬರೇ ಒಂದೇ ಮಾತಾಡ್ತಾ ಇದ್ದಾರೆ 10 ವರ್ಷದಿಂದ, ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ. ಇದರಿಂದ ಹೊಟ್ಟೆ ತುಂಬುತ್ತೆ, ನಮ್ಮ ಮಕ್ಕಳಿಗೆ ಕೆಲಸ ಸಿಗುತ್ತೆ, ರೈತರಿಗೆ ಏನಾದರೂ ಕೆಲಸ ಮಾಡಿ ಅವ್ರ ಜೀವನ ಮಾಡ್ಕೊಳ್ಳೋಕೆ ಆಗ್ತಾ ಇದೆ. ಇದ್ರ ಮೇಲೆ ಯಾರೂ ಗಮನ ಕೊಡ್ತಾ ಇಲ್ಲ. ಈಗಿನ ಇರೋ ಗೌರ್ಮೆಂಟ್ ಏನು ಮಾಡ್ತಾ ಇದೆ ಅಂತ ನಾವು ತಮ್ಮೆಲ್ಲರ ಮುಂದೆ ಈ ವಿಚಾರ.
ಇವತ್ತು ಬಶೀರ್ ಅಹಮದ್ ರಾಜ್ಯ ಕನ್ನಡ ಸೇನೆಯ ಉಪಾಧ್ಯಕ್ಷರಾಗಿ ರಾಜ್ಯದ ಎಲ್ಲ ಭಾಗಗಳಲ್ಲಿ ಕನ್ನಡ ಕಟ್ಟುವಂತ ಕೆಲಸವನ್ನ ನಾಡು ನುಡಿ ಪರವಾಗಿ ಅವರು ಈ ರಾಜ್ಯದಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಇವತ್ತು ಕರ್ನಾಟಕ ಮುಸ್ಲಿಂ ಸಂಘವನ್ನ ಉದ್ಘಾಟನೆಯನ್ನ ಮಾಡೋದ್ರ ಮೂಲಕ ಮುಸ್ಲಿಂನಲ್ಲಿ ಇರುವಂತ ಸಮಸ್ಯೆಗಳನ್ನ ತೆಗೆದುಕೊಂಡು ಹೋರಾಟದ ಮೂಲಕ ನಿಮ್ಮ ಸಮಸ್ಯೆಯನ್ನ ಬಗೆಹರಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಆ ಕೆಲಸವನ್ನ ಒಳ್ಳೆಯ ರೀತಿಯಲ್ಲಿ ಮಾಡಲಿ ಅಂತ ಕನ್ನಡ ಸೇನೆ ಕೇಂದ್ರ ಕಚೇರಿ ಪರವಾಗಿ ಶುಭವನ್ನು ಕೋರ್ತಾ, ರಾಜ್ಯದ ಯಾವುದೇ
ಇವತ್ತು ಕೂಡ್ಲಿಗಿಯಲ್ಲಿ ರಾಜ್ಯ ಮಟ್ಟದ ಕಾರ್ಯಕ್ರಮ ನಡೀತಿದೆ. ಅದು ಕೇಂದ್ರ ಕಚೇರಿ ಕೂಡ್ಲಿಗಿಯಲ್ಲಿ ಉದ್ಘಾಟನೆ ಆಗಿದೆ. ಈ ಕೂಡ್ಲಿಗಿ ಒಂದು ವಿಶೇಷತೆ ಇದೆ. ಇದು ಕೂಡ್ಲಿಗಿ ಉತ್ತರ ಭಾಗದ ಹೆಬ್ಬಾಗಲ್ಲಿ ಇಲ್ಲಿ ಉದ್ಘಾಟನೆ ಆಗಿದೆ. ಇದು ಸಂಗಮ ಕ್ಷೇತ್ರ. ಈ ಕರ್ನಾಟಕ ಮುಸ್ಲಿಮ್ಸ್ ವೇದಿಕೆಯಿಂದ ಇಡೀ ರಾಜ್ಯದಲ್ಲಿ ದೇಶಕ್ಕೆ ಒಂದು ಸಂದೇಶ ಕೊಡುವಂತ ಕೆಲಸ ಆಗಿದೆ. ಇವತ್ತು ವೇದಿಕೆ ಮೇಲೆ ಕುಂತಂತ ಸನ್ಮಾನಿತರು ಇವನಾರವ ಇವನಮ್ಮವ ಇವನಮ್ಮವ ಎನಿಸಿದರಯ್ಯ ಅನ್ನೋ ರೀತಿಯಲ್ಲಿ.